ಪೊಲೀಸರು ಅಂತಂದ್ರೆ ನಾನು ಭ್ರಷ್ಟರು ಇಷ್ಟು ಅಂತೆಲ್ಲ ಬ್ರ್ಯಾಂಡ್ ಮಾಡಿದೆ, ಇದು ಅದೊಂದು ಮಟ್ಟಕ್ಕೆ ನಿಜಾನೇ ಇರ್ಬೋದು. ಬಟ್ ಆದರೆ ಇವತ್ತೊಂದು ಹೊಸ ಡಿಮ್ಯಾಂಡ್ ಅನ್ನ ಆ, ಮಾನ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ಮುಖ್ಯಮಂತ್ರಿಗಳು ಇಡ್ತಾ ಇದ್ದೀನಿ. ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಪೊಲೀಸ್ ಕಾನ್ಸ್ಟೇಬಲ್ಗೆ ತುಂಬಾ ದೊಡ್ಡ ಅನ್ಯಾಯ ಆಗಿದೆ. ಅವ್ರುಗಳಿಗೆ ನೆಟ್ಟಗೆ ಸ್ಯಾಲರಿ ಕೊಡ್ತಾ ಇಲ್ಲ because of I P S mafia. I P S ಮಾಫಿಯಾಗಳು ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಮೂವತ್ ಸಾವಿರ, ಮೂವತ್ತೆರಡು ಸಾವಿರ ಸ್ಕೇಲ್ಗಳು ಇಟ್ಕೊಂಡು ಅವರು ಆ ಸ್ಯಾಲರಿ ಏನಕ್ಕೆ ಇಟ್ಟಿರೋದು ಅಂತಂದ್ರೆ ಮೂವತ್ ಮೂವತ್ತೆರಡು ಸಾವಿರ ಜೀವನಕ್ಕೆ ಅರ್ಧಂಬರ್ಧ ಸ್ಯಾಲರಿ ಕೊಟ್ರೆ ಲಂಚ ರೋಲ್ ಕಾಲ್ ಮಾಡ್ತಾರೆ. ಆ ರೋಲ್ ಕಾಲ್ ಅವರು ತಿಂತಾರೆ, I P S ಗಳಿಗೂ ತಂದು ಕೊಡ್ತಾರೆ. ಎಲ್ಲಾ I P S ಅಲ್ಲ, ಸಾಕಷ್ಟು I P S ಗಳು ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಸ್ಯಾಲರಿ ಹೈಕ್ ಆಗ್ಬಾರ್ದು ನೋಡ್ಕೊಳ್ತಾ ಇದ್ದಾರೆ. ನಾನು ಮೊನ್ನೆ ಮಾತಾಡಿದಾಗೂ ಅಷ್ಟೇ ಒಂದು ಸ್ಟ್ರಾಟಜಿ ಗೊತ್ತಾಗಿದ್ದೀರ ಅಂತಂದ್ರೆ ಆ ಪೊಲೀಸ್ ಕಾನ್ಸ್ಟೇಬಲ್ಗೆ ಮೂವತ್ ಸಾವಿರ, ಇಪ್ಪತ್ ಸಾವಿರ, ನಲ್ವತ್ ಸಾವಿರ ಹೊಡಿಕಿಟ್ರೆ ಅವ್ರ ಕೈಲಿ ರೋಲ್ ಕಾಲ್ ಮಾಡಿಸ್ಬೋದು. ಆ roll call I P S ಗಳಿಗೆ ಹೋಗುತ್ತೆ, ಎಲ್ಲಾ I P S ಹೋಗಲ್ಲ, but most of the I P S ಭ್ರಷ್ಟಿದ್ದಾರೆ. So ಈಗ ನಾನು ರಾಜ್ಯ ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನು ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರೇ, ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ಗಳು ಬಡವರ ಮಕ್ಕಳು, ರೌಡಿಗಳು ಗ್ರೌಂಡ್ ಅಲ್ಲಿ ಇರ್ತಾರೆ. ನಿಮ್ಮ ಇನ್ಸ್ಪೆಕ್ಟರ್ಗಳು, A C P, D Y S P, S ಪಿಗಳೆಲ್ಲ salute ಹೊಡ್ಸ್ಕೊಂತಾರೆ ಹೊರತು ಗ್ರೌಂಡ್ ಅಲ್ಲಿ ಇರೋದು ನಮ್ಮ ಬಡವರ ಮಕ್ಕಳು, ರೈತರ ಮಕ್ಕಳು, ಪೊಲೀಸ್ ಕಾನ್ಸ್ಟೇಬಲ್ಗಳು. ಅವ್ರುಗಳಿಗೆ ತಮಿಳ್ನಾಡು ತರ ಎಂಬತ್ ಸಾವಿರ ರೂಪಾಯಿ ಸ್ಯಾಲ್ರಿನ ಸೆವೆಂತ್ ಪೇ ಕಮಿಷನ್ ಕೊಡ್ಬೇಕು ಅವ್ರಿಗೆ. ಆ ಮತ್ತೆ ಜೊತೆನಲ್ಲಿ ಕ್ಯಾಂಟೀನ್ ಫೆಸಿಲಿಟಿ ಅವ್ರಿಗೆ, ಯಾಕಂತಂದ್ರೆ ಟ್ಯಾಕ್ಸ್ ಮಿಲಿಟರಿ ಅವ್ರಿಗೆ ಯಾವ ರೀತಿ ಕೊಡ್ತೀರಾ ಅವ್ರಿಗೂ ಟ್ಯಾಕ್ಸ್ ರಿಡಕ್ಟ್ ಕೊಡಿ. ಅವ್ರ ಮಕ್ಕಳಿಗೆ ಒಂದೊಂದು ಬೆಂಗಳೂರಲ್ಲಿ ನಾಲ್ಕು ಕಡೆ ಆ ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ ಮಾಡಿ. ಯಾಕಂದ್ರೆ ರೌಡಿಗಳು, ಆಂಟಿ ಸೋಷಿಯಲ್ ಎಲಿಮೆಂಟ್ಗಳು ಅವ್ರ ಇವ್ರನ್ನ ಎದುರಾಕಂತಾರೆ. ಅವ್ರಿಗೆ ಒಳ್ಳೆ ಸ್ಯಾಲರಿ ಕೊಟ್ಟು ಕ್ಯಾಂಟೀನ್ ಫೆಸಿಲಿಟಿ ಕೊಟ್ಟು. ಬರೀ ಕರ್ನಾಟಕದ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಆ ಸ್ಯಾಲರಿ ಎಂಬತ್ತು ಸಾವಿರ ರೂಪಾಯಿ ಮಾಡೋದು, ಕ್ಯಾಂಟೀನ್ ಫೆಸಿಲಿಟಿ ಕೊಡೋದು, ಅವ್ರಿಗೆ ಅವ್ರಿಗೆ ಕೇಂದ್ರೀಯ ವಿದ್ಯಾಲಯ ತರ ಅವ್ರ ಮಕ್ಕಳಿಗೆ ಆ, ವಿದ್ಯೆ ಕೊಡ್ಬೇಕು. ಯಾಕಂದ್ರೆ ಆ ಕ್ರೈಮು, ರೌಡಿಗಳು ಅವ್ರ ಇವ್ರನ್ನ ಎಲ್ಲಾರನ್ನ ತಕೊಂಬರ್ತಾರೆ. ಆ ಅವ್ರ ಫ್ಯಾಮಿಲಿಗಳು ಕೂಡ ಸೇಫ್ಟಿ ಮಾಡೋದು ಸರ್ಕಾರದ ಕೆಲಸ ಅಲ್ವಾ, ಹಂಗಾಗಿ ಮಾಡ್ಬೇಕು. ಜೊತೆನಲ್ಲಿ ನಮ್ಮ ಮುಖ್ಯವಾದ ಇನ್ನೊಂದು ಘಟಕ ಅಂತಂದ್ರೆ ಹೋಮ್ ಗಾರ್ಡ್ಸ್. ನಲವತ್ತು ಸಾವಿರ ಹೋಮ್ ಗಾರ್ಡ್ಸ್ ಇದ್ರೆ ಕರ್ನಾಟಕದಲ್ಲಿ ಪಾಪ ಅವ್ರನ್ನ ಯಾರು ಪರ್ಮನೆಂಟ್ ಮಾಡಿಲ್ಲ ಅಲ್ರಿ. ಅವ್ರನ್ನ ಸರ್ವಿಸ್ ತಗೊಂತೀರಾ? ಬಿಜೆಪಿ ನಾವು ಎಲ್ಲ ಪ್ರೈವೇಟೈಸ್ ಪ್ರೈವೇಟೈಸ್ ಅಂತ ಕಾಂಗ್ರೆಸ್ ಅಟ್ಲೀಸ್ಟ್ ನ್ಯಾಷನಲೈಸೇಷನ್ ಮಾಡ್ಬೇಕಲ್ಲ, ಹೋಮ್ ಗಾರ್ಡ್ಸ್ ಗಳನ್ನ ಪರ್ಮನೆಂಟ್ ಮಾಡ್ಬೇಕು. ನಾನು ಹದಿನೈದು ದಿವಸ ಎಲ್ಲೋ ಆಚೆ ಕಡೆ ಹೋಗ್ತಾ ಇದ್ದೀನಿ, ಎಲ್ಲಿ ಅಂತ ನಿಮ್ಗೆಲ್ಲ ಗೊತ್ತಾಗತ್ತೆ ನಾಳೆ. ಆ ಒಂದು ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ನಾನು ವಾಪಸ್ ಬಂದ್ಮೇಲೆ ದೇವರಣೆ ನಾನು ವಿಧಾನಸೌಧ ಮುಂದೆ ಧರಣಿ ಮಾಡ್ತೀನಿ. ಪೊಲೀಸ್ ಕಾನ್ಸ್ಟೇಬಲ್ಗೆ ಎಂಬತ್ತು ಸಾವಿರ ಸ್ಯಾಲರಿ ಮಾಡ್ಬೇಕು. ಆ ಎರಡನೇದಾಗಿ ಅವ್ರಿಗೆ ಕ್ಯಾಂಟೀನ್ ಫೆಸಿಲಿಟಿ ಕೊಡ್ಬೇಕು, ಟ್ಯಾಕ್ಸ್ ಫ್ರೀ ಐಟಮ್ಸ್ ಕೊಡ್ಬೇಕು ನಮ್ಮ Police Constable ಎಲ್ಲಾರ್ಗು. ಯಾಕಂತಂದ್ರೆ ಮಜಾ ಮಾಡೋ I P S ಗಳು ಆರ್ಡರ್ ರಿಲೀಸು, ಎರಡೆರಡು ಕಾರು, ಅವ್ರ ಅವ್ರ ಹೆಂಡ್ರು ಮಕ್ಕಳಿಗೆ ಸುತ್ತಾಡಕ್ಕೆ ಇನ್ನೊಂದು ಕಾರು, ಆಮೇಲೆ ಒಂದೂವರೆ ಲಕ್ಷ ಸಂಬಳ, ಆಳು ಮೂಳು ಎಲ್ಲಾ ಕೊಡ್ತೀರ I P S ಗಳಿಗೆ. ನಮ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಏನೋ ಪಾಪ ಮಾಡೋರೆ? ಇಪ್ಪತ್ನಾಲ್ಕು ಗಂಟೆ ಗ್ರೌಂಡ್ ಅಲ್ಲಿ ಇರೋದು ಅವರು, ರೌಡಿಗಳನ್ನ ತಕೊಂಬರೋದು ಅವ್ರು, ಉಗಿಸ್ಕೊಳೋದು ಅವ್ರು, ಡ್ಯೂಟಿ ಮಾಡೋದು ಅವ್ರು. ಅವ್ರಿಗೆ ಮಾತ್ರ ಮೂವತ್ ಸಾವಿರ ಸಂಬಳ, I P S ಗಳಿಗೆ ಎರಡ್ ಲಕ್ಷ ಸಂಬಳ, ಆರ್ಡರ್ ಅಲ್ಲಿ ಆಳು ಉಮಳು ಎಲ್ಲ. ಹಂಗಾಗಿ ಆ ಇವ್ರ ತರ ಯಾರ ತರ ತಮಿಳುನಾಡು ತರ ನೀವು ಎಂಬತ್ತು ಸಾವಿರ ಸ್ಯಾಲರಿ ಮಾಡ್ಬೇಕು, ಕ್ಯಾಂಟೀನ್ ಫೆಸಿಲಿಟಿ ಕೊಡ್ಬೇಕು, ಅವ್ರ ಮಕ್ಕಳಿಗೋಸ್ಕರ ಕೇಂದ್ರೀಯ ವಿದ್ಯಾಲಯ ಮಾಡ್ಬೇಕು, ಅವ್ರನ್ನ ನಾವು ನಗ್ನಗ್ತಾ ಚೆನ್ನಾಗಿ ನೋಡ್ಬೇಕು. ಸಾಧ್ಯವಾದ್ರೆ ಒಂದು ವೀಕ್ಲಿ ಆಫ್ ಕೊಡ್ರಿ, ಆರ್ ತಿಂಗಳಿಗೆ ಒಂದ್ಸತಿ ಒಂದು ಟ್ರಿಪ್ ಕಳ್ಸಿ ಅವ್ರ ಹೆಂಡ್ರು ಮಕ್ಕಳನ್ನ. ಇಷ್ಟೆಲ್ಲ ಮಾಡಿದ್ರೆ ಅವ್ರು ಒಂದ್ ರೂಪಾಯಿ ಲಂಚ ಮಾಡಲ್ಲ, ಅದು ನನ್ ಗ್ಯಾರಂಟಿ. ಇದನ್ನ ಸ್ಟಾಪ್ ಮಾಡಿಸ್ತಾ ಇರೋರು I P S ಲಾಬಿಗಳಂತ ಸ್ಪಷ್ಟವಾಗಿ ನಮ್ಮ ತನಿಖೆಯಿಂದ ಗೊತ್ತಾಗಿದೆ. I P S I P S ಅಧಿಕಾರಿಗಳು ಯಾಕೆ ಇದನ್ನ ನಿಲ್ಲಿಸ್ತಾವ್ರೆ ಅಂತಂದ್ರೆ, ಅವ್ರಿಗೆ ಎಂಬತ್ತು ಸಾವಿರ ರೂಪಾಯಿ ಸಂಬಳ ಕೊಟ್ರೆ, ತಾವು ಕೊಟ್ಬಿಟ್ರೆ ಪೊಲೀಸ್ ಕಾನ್ಸ್ಟೇಬಲ್ಗಳು ಲಂಚ ಮುಟ್ಟಲ್ಲ, ಲಂಚ ಕೇಳಲ್ಲ, ನಿಯತ್ತ ಕೆಲಸ ಮಾಡ್ತಾರೆ. ಅದು I P S ಅವ್ರಿಗೆ ಇಷ್ಟ ಇಲ್ಲ. ಕಾರಣ ಯಾಕೆ ಅಂತಂದ್ರೆ I P S ಅವ್ರಿಗೆ ಒಂದೂವರೆ ಎರಡು ಲಕ್ಷ ಸಂಬಳ ಬರ್ತದೆ, ಜೊತೆಲಿ ಅವ್ರಿಗೆ ಈಗ ಹೆಂಗೆ ಅಂತ ಅವ್ರು ಲಂಚ ಗಿಂಚ ಲಂಚ ಗಿಂಚ ಕೇಳಲ್ಲ, Police Constable ಲಂಚ ಕಲೆಕ್ಟ್ ಮಾಡಿ ಇವ್ರು ಕೊಡ್ಬೇಕು. ಹಂಗಾಗಿನೇ ಅವ್ರ ಸಂಬಳನ ಕಮ್ಮಿ ಇಟ್ಟಿದ್ರೆ. ಹಾಗಾಗಿ ರಾಜ್ಯ ಮುಖ್ಯಮಂತ್ರಿ ಆ ಸಿದ್ದರಾಮಯ್ಯನವರೇ, ನಿಮ್ಮಲ್ಲಿ ಕಳಕಳಿಯ ಮನವಿ, ದಯಮಾಡಿ ನಮ್ಮ ರೈತರ ಮಕ್ಕಳು, ನಮ್ಮ ಸಮಾಜ ನಮ್ಮ ಸಮಾಜದ ಒಂದು ಆಸ್ತಿ ಆದಂತ ಏನು Karnataka Police ಕಾನ್ಸ್ಟೇಬಲ್ಗಳಿಗೆ ಎಂಬತ್ತು ಸಾವಿರ ಪೇ ಸ್ಕೇಲ್ ಅನ್ನ ಲೈಕ್ ತಮಿಳ್ನಾಡು, ಲೈಕ್ ಡೆಲ್ಲಿ ಮಾಡ್ಬೇಕು. ಅವ್ರಿಗೆ ಯಾವುದೇ ಕಾರಣಕ್ಕೂ ಆಮೇಲೆ ವಾರಕ್ಕೊಂದು ಲೀವ್ ಕೊಡ್ಬೇಕು, ಅವ್ರಿಗೆ ವಾರಕ್ಕೊಂದು ಲೀವ್ ಮ್ಯಾಂಡೇಟು. ಅವರು ಎಷ್ಟೋ ಜನ ಪೊಲೀಸ್ ಕಾನ್ಸ್ಟೇಬಲ್ಗಳು ಮಕ್ಕಳನ್ನ ಮಕ್ಕಳು ಅಂಕಲ್ ಅಂತಾರಂತೆ, ಯಾಕಂದ್ರೆ ಮುಖನೇ ನೋಡ್ಸಲ್ಲ. ಬೆಳಗ್ಗೆ ಐದ್ ಗಂಟೆಗ ಮಲಗಿರ್ಬೇಕಾದ್ರೆ ಎದ್ದು ಬರ್ತಾರೆ, ಮನೆಗೆ ಹೋದ್ರೆ ಹೋದ್ರು, ಬಿಟ್ರೆ ಬಿಟ್ರು, ಯಾವಾಗ ನೋಡಿದ್ರು ಆ ಡ್ಯೂಟಿ, ಈ duty, V I P duty, C M duty, P M duty, election duty, ಆ ಡ್ಯೂಟಿ ಅಂತ ಜೀವನ ಪೂರ್ತಿ ಮೈ ತುಂಬಾ ಕಾಯಿಲೆ ಹಾಕೊಂಡು ಹೋಗ್ತಾರೆ. ಹಂಗಾಗಿ ಅವ್ರಿಗೆ ಎಂಬತ್ತು ಸಾವಿರ ರೂಪಾಯಿ ಪೇ ಸ್ಕೇಲ್ ಮಾಡ್ಬೇಕು ನಮ್ಮ ಡಿಮ್ಯಾಂಡು. ನಾನು ಹದಿನೈದು ದಿವಸ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀನಿ, ಬಂದ್ಮೇಲೆ ಧರಣಿ ಮಾಡ್ತೀನಿ, ಪೊಲೀಸ್ ಕಾನ್ಸ್ಟೇಬಲ್ಗೋಸ್ಕರ ಧರಣಿ ಮಾಡ್ತೀನಿ. ಎಂಬತ್ತು ಸಾವಿರ ರೂಪಾಯಿ ಪೇ ಸ್ಕೇಲ್ ಆಗ್ಲೇಬೇಕು. ಕ್ಯಾಂಟೀನ್ ಕೊಡ್ಬೇಕು ಅವ್ರಿಗೆ, canteen facility, tax free items. ಮೂರನೇದಾಗಿ ಅವ್ರ ಮಕ್ಕಳಿಗೆ ಕೇಂದ್ರೀಯ ವಿದ್ಯಾಲಯ ತರ ಒಂದು ನಾಲ್ಕು.